ಸೊ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ ಸರಸ್ವತಿ ಟೆಕ್ ಹಬ್ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ರಮೇಶ್ ರಾಥೋಡ್. ಶ್ರೀ ನರೇಂದ್ರ ಮೋದಿ ಅವರ ಮೂರನೇ ಟರ್ಮ್ ಸ್ಟಾರ್ಟ್ ಆಯಿತು. 10th ಜೂನ್ಗೆ ಅವರು ಅಫಿಷಿಯಲಿ ಥರ್ಡ್ ಟರ್ಮ್ PM ಆಗಿ ಅವರು ಅನೌನ್ಸ್ ಆದರು. ಓಕೆ, ಸೊ ಅವತ್ತು ಏನಾಯ್ತಪ್ಪ ಅಂದ್ರೆ ರೈತರಿಗೆ ಭರ್ಜರಿ ಗಿಫ್ಟ್ ಅನ್ನ ಅವರು ಮೊದಲೇ ದಿನ ಕೊಟ್ಟಿದ್ದಾರೆ. ಸೊ ಏನ್ ಕೊಟ್ಟಿದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾವು ನೋಡ್ತಾ ಇದೀವಿ. ವಿಡಿಯೋನ ಆದಷ್ಟು ಕಂಪ್ಲೀಟ್ ಆಗಿ ನೋಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫಾದರ್ಸ್ ರೈತರು ಯಾರಿದ್ದಾರೆ ಅಂಥವ್ರಿಗೆ ಕಳಿಸಿ, ಅವರು ಈ ವಿಡಿಯೋಗಳನ್ನ ನೋಡಿ ಅವರಿಗೂ ಅಪ್ಡೇಟ್ ಸಿಗುತ್ತೆ. ಓಕೆ, ಸೊ ನೋಡಿ, ಈ ಪೇಜಲ್ಲಿ Press Information Bureau PM official page ಇದು. ಸೊ ಇಲ್ಲಿ ಬಂದು ನೀವು ಇದರ ಲಿಂಕು ಕಳಿಸ್ತೀನಿ, ಬೇಕಾದ್ರೆ ಲಿಂಕಲ್ಲೂ ನೀವು ಕ್ಲಿಕ್ ಮಾಡಿ ಈ ಪೇಜ್ಗೆ ಬರಬಹುದು. ಓಕೆ, ಸೊ ಇಲ್ಲಿ ಫಸ್ಟ್ ಡೇ ನೋಡಿ, ನಾ ಮಿನಿಸ್ಟ್ರಿ ಪ್ರೆಸ್ ರಿಲೀಸಸ್ ಅಂತ ಇದೆಯಲ್ಲ, ಇಲ್ಲಿ ಆಲ್ ರಿಲೀಸಸ್ ಅಂತ ಕೊಟ್ಟು ನೋಡಿ ಈ ಪೇಜಲ್ಲಿ ಬರ್ತೀರಾ. 10ನೇ ತಾರೀಕು ಅವರು ನರೇಂದ್ರ ಮೋದಿ ಅವರು ಅಫಿಷಿಯಲಿ ಥರ್ಡ್ ಟರ್ಮ್ PM ಆದರು. ಸೊ 10th June ಅಂತ ಹಾಕೊಳ್ಳಿ. 10th June ಏನೇನಾಯ್ತಪ್ಪ ಅಂತ ಎಲ್ಲ ಡೀಟೇಲು ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ ಯಾರ್ಯಾರು ಮಿನಿಸ್ಟ್ರಿ ತಗೊಂಡಿದ್ದಾರೆ ಅನ್ನೋದು ಫಸ್ಟ್ ಅಲ್ಲಿ ಬರುತ್ತೆ. ಯಾರ್ಯಾರು ಬಂದಿದ್ರು, ವೈಸ್ ಪ್ರೆಸಿಡೆಂಟ್ ಯಾರ್ಯಾರು ಬಂದಿದ್ರು, ಪ್ರೈಮ್ ಮಿನಿಸ್ಟರ್ ಯಾರ್ಯಾರು ಬಂದಿದ್ರು, ಎಲ್ಲ ಡೀಟೇಲ್ ಇಲ್ಲಿ ಇರುತ್ತೆ. ಸೊ ನಮಗ್ ಬೇಕಾಗಿರೋದು ಆಫೀಸಿಂದ ಏನು ಅನೌನ್ಸ್ ಆಯಿತು. First decision of the new government shows commitment to government to farmer welfare. ಅಂದ್ರೆ ಫಸ್ಟ್ ದಿನ ಅವರು ಏನ್ ಅನೌನ್ಸ್ ಮಾಡಿದ್ರು ಅನ್ನೋದು ಇದರಲ್ಲಿ ಅವೈಲೇಬಲ್ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಬಹುದು, first decision of the new government ಏನಪ್ಪಾ ಅಂದ್ರೆ ನೋಡಿ, ಫಸ್ಟ್ ಫೈಲ್ ಅವರು ಸೈನ್ ಮಾಡಿದ್ರು. ಏನಪ್ಪಾ ಅಂದ್ರೆ PM Kisan Nidhi release. ಅಂದ್ರೆ ವರ್ಷಕ್ಕೆ 6,000 ರೂಪಾಯಿ ಯಾವ್ದು ಬರುತ್ತೆ ಫಾರ್ಮರ್ಸ್ಗೆ. ಓಕೆ, 3 month once 3,000 rupees ಹಾಕ್ತಾರ, 2,000 ರುಪೀಸ್ ಹಾಕ್ತಾರಲ್ಲ. ಸೊ ಅದನ್ನ ಅವರು 17ನೇ ಕಂತು ಫಸ್ಟ್ ಸೈನ್ ಮಾಡಿದ್ರು. ಓಕೆ, ಸೊ ಎಷ್ಟಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ನೀವು 20,000 ಕ್ರೋರ್. ಅಂದ್ರೆ 20,000 ಕ್ರೋರ್ಗೆ ಅವರು ಫಸ್ಟ್ ಡೇ ಸೈನ್ ಮಾಡಿದ್ರು ಅವರ ಥರ್ಡ್ ಟರ್ಮ್ ಅಫಿಷಿಯಲಿ PM ಆದಾಗ. ಸೊ 17th instalment ಇದು PM Kisan Nidhi. So ಇದು ಆಲ್ರೆಡಿ ರೈತರಿಗೆ ಅವರ ಅಕೌಂಟ್ಗೆ ಅಮೌಂಟ್ ಬರುತ್ತೆ. ಸೊ 1-2 ಡೇಸಲ್ಲಿ ಅವ್ರಿಗೆ ಅಮೌಂಟ್ ಆಲ್ರೆಡಿ ಇವಾಗ ಬಂದಿರಬಹುದು, ಚೆಕ್ ಮಾಡ್ಕೊಳ್ಳಿ ನಿಮ್ಮ ಅಕೌಂಟಲ್ಲಿ. ಸೊ ರೈತರ 17ನೇ ಕಂತು ಅಮೌಂಟು ಆಲ್ರೆಡಿ ಬಂದಿದೆ. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. Thank you very much.